ಇದು ಕಲರ್ಸ್ ಕನ್ನಡ ಅವ್ರಿಗೆ, this is to Colors Kannada. ಇದು ಸುದೀಪ್ ಅವ್ರು ಕೂಡ, ಸುದೀಪ್ ಅವ್ರು ಕೂಡ ಇದು. ಹಾಂ, ನನಗೊಂದು ಅವಕಾಶ ಕೊಡಿ biggboss ಮತ್ತೆ ಬರೋಕ್ಕೆ. ಖಂಡಿತ ನಾನು ಅದು ಉಳ್ಸ್ಕೊತೀನಿ, ಯಾವುದೇ ಥರ ಗಲಾಟೆ ಮಾಡಲ್ಲ. ಹಾಂ, ನಾನು ಎಲ್ಲ ಟಾಸ್ಕುಗಳು ಮಾಡ್ತೀನಿ. ಹಾಂ, ನನಗೆ ಒಂದು ಅವಕಾಶ ಕೊಡಿ biggboss ಬರೋಕ್ಕೆ. ಒಂದು ದಿನಕ್ಕೆ ಕರೆದು ನಾನು ಬರ್ತೀನಿ, ಒಂದು ವಾರ ಕರೆದ್ರು ಬರ್ತೀನಿ, ಅಥವಾ ಫುಲ್ ಇರೋದಕ್ಕೆ ಕರೆದು ನಾನು ಬರ್ತೀನಿ, ಅಥವಾ ನೀವು ಫಿನಾಲೆಗೆ ಕರೆದು ನಾನು ಬರ್ತೀನಿ. ಒಟ್ಟಾಗಿ ನನ್ನ ಕರೀರಿ. ಯಾಕಂದರೆ ಎಲ್ಲರೂ ಈಗ ನನ್ನ biggboss Huccha Venkat, biggboss Huccha Venkat ಅಂತ ಇರ್ತಾರೆ. ಈಗ biggboss ಬಂದಿದ್ದ ಟೈಮಲ್ಲಿ ಎಲ್ಲ ನನ್ನ ನೀವು ಹೋಗಲ್ವ, ನೀವು ಹೋಗಲ್ಲ ಅಂತಾರೆ. ನನಗೆ ಒಂದು ಅವಕಾಶ ಕೊಡಿ, ನಾನು ಯಾವುದೇ ಥರ ಗಲಾಟೆ ಮಾಡಲ್ಲ. ಸುದೀಪ್ ಅವರೇ, ಇದು ರಿಕ್ವೆಸ್ಟು, ಒಂದು ಅವಕಾಶ ನಿಮ್ಮ ಮನ್ಸು ಮಾಡಿದ್ರೆ ಆಗುತ್ತೆ, ಒಂದು ಅವಕಾಶ ಕೊಡಿ ಅಂತ ಹೇಳ್ತಾ bye from your fighting and firing star Huccha Venkat. ಒಂದು ಅವಕಾಶ, ಒಂದು ದಿನ ಆಗಲಿ, ಒಂದು ವಾರ ಆಗಲಿ, ಅಥವಾ ಫುಲ್ ಆಗಲಿ, ಅಥವಾ ಫಿನಾಲೆ ಕರೀರಿ ಅಂತ ಹೇಳ್ತಾ bye from your fighting and firing star Huccha Venkat. ಇದು ಒಂದು ರಿಕ್ವೆಸ್ಟ್.
Huccha Venkat, biggboss Huccha Venkat ನಟ, ನಿರ್ದೇಶಕ, ನಿರ್ಮಾಪಕ ಹುಚ್ಚ ವೆಂಕಟ್ ಅವರು ಈ ಹಿಂದೆ biggboss ಮನೆಯಲ್ಲಿ ಏನೆಲ್ಲ ಅವಾಂತರ ಮಾಡಿದ್ದರು ಗೊತ್ತಾ ಪ್ರಿಯ ವೀಕ್ಷಕರೇ? ಅದಕ್ಕಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಹೌದು ಪ್ರಿಯ ವೀಕ್ಷಕರೇ, ನಟ ಹುಚ್ಚ ವೆಂಕಟ್, biggboss ಖ್ಯಾತಿಯಿಂದ ಪಡೆದುಕೊಂಡ ನಟ ಹುಚ್ಚ ವೆಂಕಟ್ ಈಗ biggboss Kannada season 3ರಲ್ಲಿ ಸ್ಪರ್ಧೆ ಮೇಲೆ ಅವರು ಹಲ್ಲೆ ಮಾಡಿದ್ದು ನಿಜ, ಅದು ಎಲ್ಲರಿಗೂ ಗೊತ್ತಾಗಿದೆ. ಇದೀಗ ಅವರಿಗೆ ಪುನಃ ಮತ್ತೆ biggboss ಷೋಗೆ ಕಾಲಿಡುವ ಆಸೆ ಹೆಚ್ಚಾಗಿದೆ. ಅದಕ್ಕಾಗಿ ಶೋ ನಿರೂಪಕ ಕಿಚ್ಚ ಸುದೀಪ್ ಅವರ ಬಳಿ ಮನವಿ ಮಾಡಿಕೊಂಡಿದ್ದಾರೆ. ಹುಚ್ಚ ವೆಂಕಟ್ biggboss ವೀಕ್ಷಕರು ಈ ಹೆಸರು ಕೇಳಿದೊಡನೆ ಎಲ್ಲರೂ ಜ್ಞಾಪನ ಬರೋದು ನಮ್ಮ ಕಾವೇರಿ ನಿನ್ನ ಮಡಿಲಲ್ಲಿ ಮಲಗುವ ನಾನಮ್ಮ. ಅದು ನಮ್ಮ ನಟ, ನಿರ್ದೇಶಕ, ನಿರ್ಮಾಪಕ, ಗಾಯಕ ನಮ್ಮ Huccha Venkat biggboss Kannada season 3ರಲ್ಲಿ ಸ್ಪರ್ಧೆಯಾಗಿದ್ದರು. ಆದರೆ ಶೋನಲ್ಲಿ ಸಹ ಸ್ಪರ್ಧೆ ಮೇಲೆ ಕೈ ಮಾಡಿ ಅಲ್ಲಿಂದ ಹೊರಗೋಗಿದ್ದಾರೆ. ಇದೀಗ ಅವರಿಗೆ ಮತ್ತೆ ಪುನಃ biggboss ಮನೆಗೆ ಹೋಗುವ ಬಯಕೆ ಹೆಚ್ಚಾಗಿದೆ. ಅದಕ್ಕಾಗಿ ಅವರು ಒಂದು ವಿಡಿಯೋ ಮಾಡಿ ಅದನ್ನು ಹಂಚಿಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ಏನಿದೆ ಎಂಬ ವಿಷಯಕ್ಕೆ ಬರೋಣ. biggboss Kannada season 11ಕ್ಕೆ ತಯಾರಿ ಆಗಲಿದೆ.
ಕಿಚ್ಚ ಸುದೀಪ್ ಸಾರಥ್ಯದಲ್ಲಿ ಬಿಗ್ ಬಾಸ್ ಕನ್ನಡ 11ಕ್ಕೆ ತಯಾರಿ ಆರಂಭವಾಗಿದೆ. ಇದೇ ಸೆಪ್ಟೆಂಬರ್ 20ರಿಂದ ಬಿಗ್ ಬಾಸ್ ಆರಂಭಲಾಗಿದ್ದು, ಈ ಬಿಗ್ ಬಾಸ್ ಸ್ವರ್ಗ ಮತ್ತು ನರಕ ಎಂಬ ಕಂಟೆಂಟ್ ಮೇಲೆ ಈ ಶೋ ನಡೆಯಲಿದೆ. ಈ ಮಧ್ಯೆ ಪುನಃ ಬಿಗ್ ಬಾಸ್ ಮನೆಗೆ ಹೋಗುವ ಆಸೆ ಹುಚ್ಚ ವೆಂಕಟ್ಗೆ ಹೆಚ್ಚಾಗಿದೆ. ಮತ್ತೆ ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ನನಗೆ ಒಂದು ಅವಕಾಶ ಕೊಡಿ ಸರ್ ಎಂದು ನಟ ಹುಚ್ಚ ವೆಂಕಟ್ ಕೇಳಿಕೊಂಡಿದ್ದಾರೆ. ಆದರೂ ಸಹ ವಿಡಿಯೋದಲ್ಲಿ ಏನಿದೆ, ಈ ಮೆಸೇಜ್ ಕಲರ್ಸ್ ಕನ್ನಡದವರಿಗೆ ಮತ್ತು ಕಿಚ್ಚ ಸುದೀಪ್ ಅವರಿಗೂ ಕೂಡ ಮತ್ತೆ ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ನನಗೆ ಒಂದು ಅವಕಾಶ ಕೊಡಿ. ಖಂಡಿತ ಯಾವುದೇ ಥರದ ಗಲಾಟೆ ಮಾಡೋದಿಲ್ಲ, ಎಲ್ಲ ಟಾಸ್ಕ್ಗಳನ್ನು ಮಾಡುತ್ತೇನೆ. ಪ್ಲೀಸ್ ನನಗೆ ಒಂದು ಅವಕಾಶ ಕೊಡಿ. ಒಂದು ದಿನಕ್ಕೆ ಕರೆದರೂ ನಾನು ಬರುತ್ತೇನೆ, ಒಂದು ವಾರ ಅಥವಾ ಇಡೀ ಸೀಸನ್ ಇರಬೇಕು ಎಂದರೂ ನಾನು ಇರುತ್ತೇನೆ. ಕೊನೆಗೆ ಫಿನಾಲೆವರೆಗೂ ಇರಬೇಕು ಅಂದರೆ ನಾನು ಇರುತ್ತೇನೆ. ಒಟ್ಟಿನಲ್ಲಿ ನನ್ನನ್ನು ಕರೆಯಿರಿ ಎಂದು ಹುಚ್ಚ ವೆಂಕಟ್ ಮನವಿ ಮಾಡಿಕೊಂಡಿದ್ದಾರೆ. ಸುದೀಪ್ ಅವರೇ, ಇದು ನನ್ನ ಮನವಿ ನಿಮಗೆ. ಎಲ್ಲರೂ ನನ್ನನ್ನು ಬಿಗ್ ಬಾಸ್ ಹುಚ್ಚ ವೆಂಕಟ್, ಬಿಗ್ ಬಾಸ್ ಹುಚ್ಚ ವೆಂಕಟ್ ಎಂದು ಕರೆಯುತ್ತಾರೆ. ಬಿಗ್ ಬಾಸ್ ಶುರುವಾಗುವ ಟೈಮ್ಗೆ ನೀವು ಬಿಗ್ ಬಾಸ್ಗೆ ಹೋಗಲ್ವಾ ಎಂದು ಕೇಳುತ್ತಾರೆ. ನನಗೆ ಅವರು ಕೇಳಿದ ತಕ್ಷಣ ನಾನು ಕೂಡ ಬಿಗ್ ಬಾಸ್ ಹೋಗಬೇಕು ಎಂಬ ಆಸೆ ಹೆಚ್ಚಾಗಿದೆ. ಅದಕ್ಕಾಗಿ ನಿಮ್ಮನೊಳಗೆ ನಾನು ಮನವಿ ಮಾಡಿಕೊಂಡಿದ್ದೇನೆ. ನೀವು ಬಿಗ್ ಬಾಸ್ಗೆ ಹೋಗಲ್ವಾ ಅಂತ ಕೇಳುತ್ತಾರೆ. ಸುದೀಪ್ ಅವರೇ, ಇದು ನನ್ನ ಮನವಿ, ಪ್ಲೀಸ್ ನನಗೆ ಒಂದು ಅವಕಾಶ ನೀಡಿ ಸರ್. ನೀವು ಮನಸ್ಸು ಮಾಡಿದ್ದರೆ ಆಗುತ್ತೆ. ಈ ಹಿಂದೆ ಎಷ್ಟೋ ಜನರು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಎಲ್ಲರೂ ಕೂಡ ಬಿಗ್ ಬಾಸ್ ಗೇಟಿಂದ ಹೆಚ್ಚಾಗಿ ಬೇಡಿಕೊಂಡಿದ್ದಾರೆ. ಆದರೆ ನಾನು ಹುಚ್ಚ ವೆಂಕಟ್ ಖ್ಯಾತಿ ಪಡೆದುಕೊಂಡಿದ್ದೇನೆ. ಬಿಗ್ ಬಾಸ್ ಮನೆಯಿಂದ ನಾನು ಆಚೆ ಹೋಗಿಸಿಕೊಂಡಿದ್ದಾರೆ ಹುಚ್ಚ ವೆಂಕಟ್ ವಿಡಿಯೋದಲ್ಲಿ ಹೇಳಿಕೊಂಡಿದ್ದಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ.